Welcome back to my YouTube channel friends. ನೋಡಿ, ಇವತ್ತು ನಾನು ಒಂದು ಪ್ರೋಟೀನ್, ಅತಿ ಹೆಚ್ಚು ಪ್ರೋಟೀನ್ ಹೊಂದಿರುವಂತಹ ಮೊಳಕೆ ಬರಿಸಿರುವಂಥ ಮೆಂತೆ ಕಾಳಿನ ಪಲ್ಯನ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಇದು ಮೆಂತೆನ ನಾನು ಒಂದು ನೈಟು, ಒಂದು ಡೇ ಫುಲ್ಲು ನೆನೆ ಇಟ್ಕೊಂಡಿದ್ದೆ. ಮತ್ತು ಒಂದು ನೈಟು ಫುಲ್ಲು, ಒಂದು ನೈಟು ಮತ್ತು ಒಂದು ಡೇನ ನಾನು ಇದನ್ನು ಮೊಳಕೆ ಬರೋಕ್ಕೆ ಬಿಟ್ಟಿದ್ದೆ. ಬೇಸಿಗೆಯಲ್ಲಾದರೆ ಬೇಗ ಮೊಳಕೆ ಬಂದುಬಿಡುತ್ತೆ. ಸ್ವಲ್ಪ ಈ ಮಳೆಗಾಲ ಚಳಿಗಾಲಕ್ಕೆಲ್ಲ ಸ್ವಲ್ಪ ಬೇಗ ಮೊಳಕೆ ಬರಲ್ಲ. ಆದರೂ ನಾನು ಇದನ್ನು ಮೊಳಕೆ ಬರೋಕ್ಕೆ ಒಂದು ಕಾಟನ್ ಬಟ್ಟೆಯಲ್ಲಿ ಕಟ್ಟಿಬಿಟ್ಟು ನೀಟಾಗಿ ನೀರೆಲ್ಲ ತೆಗೆದು ಕಾಟನ್ ಬಟ್ಟೆಯಲ್ಲಿ ಕಟ್ಟಿ ಇಟ್ಟಿದ್ದೆ. ಒಂದು ಬೌಲಲ್ಲಿ ಹಾಕಿಟ್ಟರೆ ಬೇಗ ಮೊಳಕೆ ಬರುತ್ತೆ ನಿಮಗೆ ಬೇಕಂದರೆ. ಬನ್ನಿ, ಈಗ ಇದನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಈಗ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಗ್ಯಾಸ್ ಆನ್ ಮಾಡಿಬಿಟ್ಟು ಒಂದು ಪಾತ್ರೆ ಇಟ್ಕೊಂಡಿನಿ. ಈ ಮೊಳಕೆ ಬಂದಿರುವಂಥ ಮೆಂತೆ ಕಾಳನ್ನು ನಾವು ಸ್ವಲ್ಪ ಇದನ್ನು ನಾವು ಬಿಸಿ ಮಾಡ್ಕೋಬೇಕು. ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಹುರಿಬೇಕು. ಸ್ವಲ್ಪ ಕಹಿ ಇದ್ದರೆ ಅದು ಕಡಿಮೆ ಆಗುತ್ತೆ. ಮೆಂತ್ಯ ಕಹಿ ಅಂತ ಯಾರೂ ಯೂಸ್ ಮಾಡಲ್ಲ ಜಾಸ್ತಿ. ತುಂಬಾ ಒಳ್ಳೆಯದಿದು, ಮಕ್ಕಳಿಗೂ ಕೂಡ ಒಳ್ಳೆಯದು. ಇದನ್ನು ಆಲ್ಮೋಸ್ಟ್ ಅಲ್ಲಿ ಶುಗರ್ ಇದ್ದವರಿಗೆಲ್ಲ ಈ ರೀತಿ ಪಲ್ಯ ವಾರದಲ್ಲಿ 2 ಸಲ 3 ಸಲ ಮಾಡಿಕೊಟ್ರೆ ತುಂಬಾ ಒಳ್ಳೆಯದು, ಚೆನ್ನಾಗಿರುತ್ತೆ. ಆಮೇಲೆ ಈ ರೀತಿ ಮೊಳಕೆ ಬರೆಸ್ಕೊಂಡು ತಿನ್ನೋದ್ರಿಂದ ಶುಗರ್ ಲೆವೆಲ್ಲು ಕೂಡ ಕಡಿಮೆ ಆಗುತ್ತೆ. ಪ್ರತಿನಿತ್ಯ ನಾವು ಬೆಳಗ್ಗೆ ಮೆಂತ್ಯನ ನೆನೆ ಇಟ್ಕೊಂಡು ತಿಂದರೂ ಕೂಡ ಶುಗರು ಕಂಟ್ರೋಲ್ ಬರುತ್ತೆ. ಈ ರೀತಿ ಸ್ವಲ್ಪ ಇದನ್ನು ಹುರಿಬೇಕು ಎಣ್ಣೆ ಹಾಕ್ಕೊಂಡು. ಹಾಗೆ ನಾವು ಮೆಂತ್ಯ ನೆನೆ ಇಟ್ಕೊಂಡು ತಿಂದಾಗ ಸ್ವಲ್ಪ ಕಹಿ ಅನಿಸುತ್ತೆ. ಬಟ್ ಈ ರೀತಿ ಮೊಳಕೆ ಬರೆಸಿ ಒಂದು ಸ್ವಲ್ಪ ಹುರಿದ್ಬಿಟ್ಟು ಹೀಗೇನೂ ಕೂಡ ತಿನ್ಬೋದು ನಾವು, ಚೆನ್ನಾಗಿರುತ್ತೆ. ತುಪ್ಪ ಹಾಕಿ ಹುರಿದ್ಬಿಟ್ಟು ಬಿಸಿ ಮಾಡಿಕೊಂಡು ತಿಂದರೆ ಅದು ಕೂಡ ಚೆನ್ನಾಗಿರುತ್ತೆ. ಈಗ ಇದಕ್ಕೆ ಒಗ್ಗರಣೆ ಮಾಡೋಣ. ಸ್ವಲ್ಪ ಲೈಟಾಗಿ ಹುರಿದಾಯಿತು, ಈಗ ಒಗ್ಗರಣೆ ಮಾಡೋಣ. ನಾನಿಲ್ಲೊಂದು ಪಾತ್ರೆ ಇಟ್ಕೊಂಡಿದ್ದೀನಿ, ಅದಕ್ಕೆ ಎಣ್ಣೆ ಹಾಕ್ತಾಯಿದ್ದೀನಿ. ಸಿಂಪಲ್ಲಾಗಿ ನಾನು ಒಗ್ಗರಣೆ ಯಾವ ರೀತಿ ಮಾಡೋದು ಅಂತ, ದಿಢೀರ್ನ ಯಾವ ರೀತಿ ಪಲ್ಯ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ನೀವು ಬೇಕಂದರೆ ಕಾಯಿನೂ ಕೂಡ ರುಬ್ಬಿ ಮಸಾಲಾನು ಹಾಕೋಬೋದು. ನಾನಿಲ್ಲಿ ಇದಕ್ಕೆ ಸ್ವಲ್ಪ ಜೀರಿಗೆ, ಸಾಸಿವೆ ಹಾಕ್ತಾಯಿದ್ದೀನಿ, ಸ್ವಲ್ಪ ಕರಿಬೇವು. ನಾನಿಲ್ಲೊಂದು 2 ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೆ, 2 ಈರುಳ್ಳಿ ಹಾಕ್ತಾಯಿದ್ದೀನಿ. ಮತ್ತು 1 ಟೊಮೊಟೊ ಹಣ್ಣನ್ನು ಕಟ್ ಮಾಡಿ ಇಟ್ಕೊಂಡಿದ್ದೆ. ನೀವು ಇಲ್ಲಿ ಬೇಕಾದ್ರೆ ಹುಣಸೆ ರಸನೂ ಕೂಡ ಆ್ಯಡ್ ಮಾಡ್ಕೋಬೋದು, ಸ್ವಲ್ಪ ಹುಳಿ ಬೇಕು ಅಂದರೆ. ಸ್ವಲ್ಪ ಇದನ್ನು ನಾವು ಹಸಿ ವಾಸನೆ ಹೋಗೋವರೆಗೂ ಬಾಡಿಸ್ಬೇಕು. ಇದು ನಿಜವಾಗ್ಲೂ ಮೆಂತ್ಯ ಮೊಳಕೆ ಬಂದಿರೋ ಪಲ್ಯ ತುಂಬಾ ಟೇಸ್ಟಾಗಿರುತ್ತೆ. ಚೂರು ಉಪ್ಪು ಹಾಕಿದ್ದೀನಿ.
ತಿನ್ನೋಕ್ಕೆ ತುಂಬಾ ರುಚಿಯಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಆ ಥರ ಏನು ಕಹಿ ಅನಿಸೋದೇ ಇಲ್ಲ. ಸ್ವಲ್ಪ ಅರಿಶಿನ ಪೌಡ್ರ್ ಹಾಕ್ತಾಯಿದ್ದೀನಿ. ಇಲ್ಲಿ ಇದನ್ನು ನಾನು ಸ್ವಲ್ಪ ನೀಟಾಗಿ ಈರುಳ್ಳಿ ಎಲ್ಲ ಸ್ವಲ್ಪ ಮೆತ್ತಗಾಗಬೇಕು, ಸಾಫ್ಟ್ ಆಗಬೇಕು, ಹಾಗಾಗಿ ಅದನ್ನು ಬಾಡಿಸ್ಕೊತಾ ಇದ್ದೀನಿ. ನಾನಿಲ್ಲಿ ಖಾರದ ಪುಡಿ ಹಾಕ್ಕೋತಾ ಇದ್ದೀನಿ, ಅಚ್ಚ ಖಾರದ ಪುಡಿ ಹಾಕ್ತಾಯಿದ್ದೀನಿ. ನೀವು ಬೇಕಾದ್ರೆ ಇಲ್ಲಿ ಹಸಿಮೆಣಸು ಪೇಸ್ಟು, ಹಸಿಮೆಣಸು ಯೂಸ್ ಮಾಡೋರು ಅದನ್ನು ಕೂಡ ಹಾಕ್ಕೋಬೋದು. ನಾನಿದಕ್ಕೆ ಗರಂ ಮಸಾಲಾನ ಮಿಕ್ಸ್ ಮಾಡಿಟ್ಟಿದ್ದೆ ಖಾರದ ಹುಡಿಗೆ, ಹಾಗಾಗಿ ಅದರ ಜೊತೆಗೆ ಹಾಕ್ತಾಯಿದ್ದೀನಿ. ಇಲ್ಲಿ ನೋಡಿ, ಇದು ಸ್ವಲ್ಪ ಮಸಾಲೆ ಎಲ್ಲ ಚೆನ್ನಾಗಿ ಬೇಯಬೇಕು, ಹಾಗಾಗಿ ಸ್ವಲ್ಪ ಒಂದು ಅರ್ಧ ಲೋಟ ನೀರು ಹಾಕಿದ್ದೀನಿ. ಈಗ ಇದನ್ನು ನಾನು ಸ್ವಲ್ಪ ನೀಟಾಗಿ ಮಿಕ್ಸ್ ಮಾಡಿ ಬಾಡಿಸ್ಕೊಂಡು ಈರುಳ್ಳಿ ಎಲ್ಲ ಟೊಮೊಟೊ ಸ್ವಲ್ಪ ಮೆತ್ತಗಾಗಬೇಕು, ಅದು ಸಾಫ್ಟ್ ಆಗಬೇಕು. ಹಾಗಾಗಿ ಇಲ್ಲಿ ಸ್ವಲ್ಪ ನಾನು ಬೆಲ್ಲ ಹಾಕ್ತಾಯಿದ್ದೀನಿ. ನೀವು ಶುಗರ್ ಇದ್ದವರೆಲ್ಲ ಸ್ವಲ್ಪ ಮಾಡೋದಾದರೆ ಬೆಲ್ಲನ ಸ್ಕಿಪ್ ಮಾಡ್ಬೋದು, ಇಲ್ಲಾಂದರೆ ಬೆಲ್ಲ ಹಾಕಿದರೆ ಸ್ವಲ್ಪ ಟೇಸ್ಟಾಗಿರುತ್ತೆ. ಈಗ ನಾನು ಇದನ್ನು ಹುರಿದಿಟ್ಕೊಂಡಿರುವಂಥ ಮೊಳಕೆ ಬಂದಿರುವಂಥ ಮೆಂತ್ಯನ ಅದಕ್ಕೆ ಹಾಕ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಮೊಳಕೆ ಬಂದಿದೆ ಅಂತ. ಒಂದು ಕಾಳು ಕೂಡ ಮೊಳಕೆ ಬಂದಿಲ್ಲ ಅಂತ ಹೇಳಲ್ಲ, ಎಲ್ಲ ಕಾಳು ನೀಟಾಗಿ ಚೆನ್ನಾಗಿ ಮೊಳಕೆ ಬಂದಿದೆ. ಇಲ್ಲಿ ನಾನೊಂದು ಅರ್ಧ ಲೋಟದಷ್ಟು ನೀರು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಇದನ್ನು ನೀರು ಹಾಕ್ಕೊಂಡ್ರೆ ಅದಕ್ಕೆ ಉಪ್ಪು ಖಾರ ಎಲ್ಲ ಸ್ವಲ್ಪ ಅದ್ರ ಜೊತೆಗೆ ನೀಟಾಗಿ ಮಿಕ್ಸ್ ಆಗಬೇಕು ಅಂತ ಒಂದು 5 ನಿಮಿಷ ಬೇಯಕ್ಕೆ ಬಿಡ್ತೀನಿ ಇದನ್ನೀಗ. ನೀವು ಇದಕ್ಕೆ ಬೇಕಾದ್ರೆ ಮೇಲುಗಡೆ ಕಾಯಿ ತುರಿನೂ ಹಾಕೋಬೋದು, ಕಾಯಿ ತುರಿದ್ಬಿಟ್ಟು ಹಾಕೋಬೋದು, ಚೆನ್ನಾಗಿರುತ್ತೆ. ಬಟ್ ನಾನು ಬೇಡ ಅಂತ ಹಾಗೆ ಮಾಡಿದ್ದೀನಿ. ಒಂದು ಪಾತ್ರೆನ ಮುಚ್ಚಿದ್ದೀನಿ. ಒಂದು 5 ನಿಮಿಷ ಬೇಯಕ್ಕೆ ಬಿಡಬೇಕು ಸಿಮ್ಮಲ್ಲಿ ಇಟ್ಕೊಂಡು. ಈಗ ಬೆಂದಾಗಿದೆ, ರೆಡಿಯಾಗಿದೆ ಈಗ ಇದು ಪಲ್ಯ. ನೋಡಿ, ಮೆಂತ್ಯ ಕಾಳಿನ ಪಲ್ಯ ಅಂತ ಅನಿಸೋದೇ ಇಲ್ಲ. ಒಂಥರ ಮೆಟ್ಕೆ, ಈ ಹೆಸರು ಕಾಳು ಮೆಟ್ಕೆ ಕಾಳು ಬರುತ್ತಲ್ಲ, ಆ ರೀತಿ ಪಲ್ಯ ಆಗಿದೆ ಅಂತ ಗೊತ್ತಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಮೇಲೆಗಡೆ ಒಂಚೂರು ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ನೋಡಿ, ತುಂಬಾ ಆರೋಗ್ಯಕರವಾದ ಮೊಳಕೆ ಬರಿಸಿರುವಂಥ ಮೆಂತ್ಯ ಕಾಳಿನ ಪಲ್ಯ ರೆಡಿಯಾಗಿದೆ. ನೀವು ಒಂದ್ಸಲ ಟ್ರೈ ಮಾಡಿ ಯಾವ ರೀತಿ ಬಂತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಓಕೆ ಫ್ರೆಂಡ್ಸ್, ಹಾಗಾದರೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. Thank you for watching.